ಶಿವಲಿಂಗೇಗೌಡರ ಎಲೆಕ್ಷನ್ ಅಲ್ಲಿ ಫಿಫ್ಟಿ ಪರ್ಸೆಂಟ್ ಖೋಟಾ ನೋಟ್ ಚಲಾವಣೆ ಆಗಿರೋಂಥ ಸಾಧ್ಯತೆ ಇದೆ. ಎಲೆಕ್ಷನ್ ಅಲ್ಲಿ ನಾನು ಇಡಿ ಇಲಾಖೆಗೆ ಹೇಳ್ತೀನಿ, ಸಂಬಂಧಪಟ್ಟ ಇಲಾಖೆಗೆ ನಾನು ಆಗ್ರಹ ಮಾಡ್ತೀನಿ. ಶಿವಲಿಂಗೇಗೌಡರ ಎಲೆಕ್ಷನ್ ಅಲ್ಲಿ ಫಿಫ್ಟಿ ಪರ್ಸೆಂಟ್ ಖೋಟಾ ನೋಟ್ ಚಲಾವಣೆ ಆಗಿರೋಂಥ ಸಾಧ್ಯತೆ ಇದೆ. ಶಿವಲಿಂಗೇಗೌಡರು ಇವತ್ತು ಅವ್ರ ದಡದಲ್ಲಿರೋಂಥ ಒಬ್ಬ ಖೋಟಾ ನೋಟ್ ವ್ಯಾಪಾರಿ, ಅವ್ರ ತಂದೆ ಪಾಪರು ಚೀಟಿ ತಗೊಂಡಿದ್ರು. ಪಾಪರು ಚೀಟಿ ತಗೊಂಡು ಅವ್ರ ತಂದೆ ಜೈಲಲ್ಲಿದ್ರು. ಇವ್ರು ಇವತ್ತು ಸಾವಿರಾರು ಕೋಟಿ ಮಾಡಿದಾರೆ ಆಸ್ತಿನ. ಎಲ್ಲಿಂದ ಬಂತು? ನಿಮ್ ದಡದಲ್ಲೇ ಇದ್ದಾರೆ. ಅವ್ರ ಹೆಸರು ಇವತ್ತು ಹೇಳಲ್ಲ, ಇನ್ನು ಮುಂದಿನ ದಿನದಲ್ಲಿ ನಾನು ಅವ- ಅವ್ರ ಹೆಸರನ್ನು ತಗಂತೀನಿ. ಏನ್ ಮಾಡಿದ್ರು ಕೋಟಾ ನಾಯಕ ವ್ಯವಹಾರದ್ದು ಎಲ್ಲಿ ಬಂತು? ಅವ್ರು ಒಂದು ಒಂದು ಭಾಷಣದಲ್ಲಿ ಹೇಳ್ತಾರೆ, ನನ್ನಷ್ಟು ಅರಸೀಕೆರೆಯಲ್ಲಿ ಯಾರು ಕಂದಾಯ ಕಟ್ಟಲ್ಲ, ನನ್ನಷ್ಟು ಯಾರು ಅಂತ ಅರಸೀಕೆರೆಯಲ್ಲಿ ಲೈಟ್ ಬಿಲ್ ಕಟ್ಟಲ್ಲ, ನನ್ನಷ್ಟು ಯಾರು ಅರಸೀಕೆರೆ ಟ್ಯಾಕ್ಸ್ ಕಟ್ಟಲ್ಲ, ನಮ್ ತರ ಯಾರು ಪಾಪರ್ ಚೀಟಿನೂ ತಗೊಂಡಿಲ್ಲ ಅಂತ ಹೇಳ್ಬೋದಾಯ್ತಲ್ಲ ನೀವು. ಹೇಳಿಲ್ಲ ಅವರು. ಅವ್ರ ಹೆಸರು ಇವತ್ತು ಹೇಳಲ್ಲ, ಮುಂದಿನ ದಿನದಲ್ಲಿ ಹೇಳ್ತೀನಿ ಅವ್ರ ಹೆಸರು.